ರಾಯದುರ್ಗ-ತುಮಕೂರು ಮಾರ್ಗದ ನೂತನ ರೈಲ್ವೆ ಕಾಮಗಾರಿಯನ್ನ ಕೇಂದ್ರ ರೈಲ್ವೆ ಖಾತೆ ಸಚಿವ ವಿ.ಸೋಮಣ್ಣ ಶನಿವಾರ ರೊಪ್ಪ ಗ್ರಾಮದ ಬಳಿ ಅಧಿಕಾರಿಗಳ ಜೊತೆ ಪರಿಶೀಲನೆ ನಡೆಸಿದರು. ಇದೇ ವೇಳೆ ಮಾತನಾಡಿದ ಅವರು, ಎರಡ್ ಸಾವಿರದ ಇಪ್ಪತ್ತಾರರ ಡಿಸೆಂಬರ್ ಮೂವತ್ತರ ಒಳಗಡೆ ರಾಯದುರ್ಗ-ತುಮಕೂರು ಮಾರ್ಗದ ರೈಲ್ವೆ ಕಾಮಗಾರಿ ಮುಕ್ತಾಯಗೊಂಡು ಸಾರ್ವಜನಿಕರ ಉಪಯೋಗಕ್ಕೆ ಸಿದ್ಧವಾಗಲಿದೆ ಎಂದು ಭರವಸೆ ನೀಡಿದರು. ರಾಯದುರ್ಗ-ತುಮಕೂರು ರೈಲ್ವೆ ಯೋಜನೆಗೆ ಏಳ್ನೂರು ಕೋಟಿ ಹಾಗೂ ಚಿತ್ರದುರ್ಗ ತುಮಕೂರು ರೈಲ್ವೆ ಕಾಮಗಾರಿಗೆ ಮುನ್ನೂರು ಕೋಟಿ ರೂಪಾಯಿ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದ್ದು, ಕಾಮಗಾರಿ ಚುರುಕುಗೊಂಡಿದೆ ಎಂದರು. ಇದೇ ಸಂದರ್ಭದಲ್ಲಿ ಸ್ಥಳೀಯ ಶಾಸಕ ಎಚ್ ವಿ ವೆಂಕಟೇಶ್, ಮಾಜಿ ಸಚಿವ ವೆಂಕಟರಮಣಪ್ಪ, ಮಾಜಿ ಶಾಸಕ ಕೆಎಂ ತಿಮ್ಮರಾಯಪ್ಪ, ರಾಜ್ಯ ರೈತ ಮೋರ್ಚಾದ ಶಿವಪ್ರಸಾದ್, ಬಿಜೆಪಿಯ ರಂಗಣ್ಣ, ಅಶೋಕ್, ಡಾಕ್ಟರ್ ವೆಂಕಟರಾಮಯ್ಯ, ಅಲಕುಂದರಾಜ್, ಜೆಡಿಎಸ್ನ ಆಂಜನಪ್ಪ, ಎನ್ಎ ಈರಣ್ಣ, ಶಂಕರರೆಡ್ಡಿ, ಬತ್ತಿನೇನಿ ನಾನಿ, ನಲ್ದಾನಿ ಸುರೇಂದ್ರ, ಸೊಗಡು ವೆಂಕಟೇಶ್ ಹಾಜರಿದ್ದರು. ವರದಿ ನಂದೀಶ್ ನಾಯ್ಕ, ಪಾವಗಡ.
ಸ್ವಲ್ಪ ಹಿಂದೆ ಬಂದ್ಬಿಡಿ ಸರ್, ಎಲ್ಲರೂ ವೈಡಲ್ಲಿ ತೊಗೊಬೋದು ಎಲ್ಲ.
ಜಿ ಎಂ ಸರ್, ಇನ್ನೊಂದು ತಗೊಳ್ರಿ, ಬೇಗ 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 ಬೇಗ. ಈಗ ಇದು ಗಾಡಿಗೆ ಇಟ್ಸು. ಇಷ್ಟೇ ಅಣ್ಣ, ಅಲ್ಲಿ ಮನೆಗೆ ಬರೋದು ಇದು ನಾನೇ ಅವ್ರು.
ಆ ಕಡೆಯಿಂದ ಹಾಕಿ ಸರ್, ಸರ್ ಅಲ್ಲೇ ಅಲ್ಲೇ ಬನ್ನಿ ಸರ್, ಒಳಗಡೆ ಬನ್ನಿ.
ಹಿಂದೆ ಇದ್ರಲ್ಲ ಅವ್ರು, ಈ ಹಿಂದೆ ಇನ್ನೊಬ್ರು.
ಸರ್ ಇಲ್ಲಿ
ಏ ಜ್ಯೋತಿ ಅಣ್ಣ, ಏ ಬಾ, ಬಾ, ಬಾ. ಬಾ ಸ್ವಾಮಿ.
ಹುಷಾರು ಹುಷಾರು.
ಸಿ ಸಿ
ಬನ್ನಿ ಬರ್ತೀನಿ.
ಬಾ ತಂದೆ, ನೀನು ಪಾವಗಡಕ್ಕೆ ಬಂದ ನೀನು.
ಮುಂದೆ ಬನ್ನಿ ಸರ್, ಸರ್ ಮುಂದೆ ಬನ್ನಿ ಸರ್, ಸ್ವಲ್ಪ ಸೈಡಿಂದ ಸರ್. ಅಣ್ಣ ಸ್ವಲ್ಪ ಮುಂದೆ.
ಇಲ್ಲಿ ಇಲ್ಲಿ ಬನ್ನಿ ಅಣ್ಣ, ಬರ್ರಿ.
ಸರ್.
ಯಜಮಾನ್ರು, ಅಣ್ಣ ಯಜಮಾನ್ರಿಗೆ ನಮ್ಮ ಬಸವರಾಜ ಸಾಹೇಬ್ರು.
ಸರ್ ಹತ್ರ ಬನ್ನಿ.
ಏ, ಇನ್ನೊಂದು,
ಸೈಡಿಂದ ಹಾಕಿ ಸರ್, ಸರ್ ಸರ್ ಇಲ್ಲಿ ಬನ್ನಿ ಸರ್. ಅಣ್ಣ ರೋಲ್ ಬನ್ನಿ ಅಣ್ಣ.
ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಅಲ್ಲ, ಎಲ್ಲನೂ ಬೇಕಲ್ಲ ನೀವು.
ಬೇಗ ಕೊಟ್ಬಿಡ್ತಾರೆ
ಸರ್. ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಓ.
ಮಾಣಿಕ್ಯ ಮ್ಯಾನ್ ಪವರ್ ಅಕಾಡೆಮಿ ವತಿಯಿಂದ ತುಮಕೂರಿನ ಹೆಸರಾಂತ ಕಂಪನಿಯಲ್ಲಿ ಗುತ್ತಿಗೆ ಕಾರ್ಮಿಕರಾಗಿ ಕೆಲಸ ಮಾಡಲು ಯುವಕರು ಮತ್ತು ಯುವತಿಯರು ಬೇಕಾಗಿದ್ದಾರೆ. ನೇರ ಸಂದರ್ಶನದ ಮೂಲಕ ಆಯ್ಕೆ ನಡೆಯಲಿದೆ. ಲೋಡಿಂಗ್ ಮತ್ತು ಅನ್ಲೋಡಿಂಗ್ ಕೆಲಸಗಳನ್ನ ಮಾಡೋಕೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗುತ್ತೆ. S S L C, P U C, I T I, B S C pass ಅಥವಾ ಫೇಲ್ ಆದವರು ಸಂದರ್ಶನಕ್ಕೆ ಹಾಜರಾಗಬಹುದು. ನೇರ ಸಂದರ್ಶನದ ಮೂಲಕ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗುತ್ತೆ. ಉದ್ಯೋಗಕ್ಕೆ ಆಯ್ಕೆಯಾಗುವ ಅಭ್ಯರ್ಥಿಗಳಿಗೆ ಇಎಸ್ಐ ಮತ್ತು ಪಿಎಫ್ ಸೌಲಭ್ಯ ಇರುತ್ತೆ. ಉದ್ಯೋಗ ಆಸಕ್ತರು ಹೆಚ್ಚಿನ ಮಾಹಿತಿಗಳಿಗಾಗಿ ಈ ಕೂಡಲೇ ಈ ಫೋನ್ ನಂಬರ್ ಅನ್ನ ಸಂಪರ್ಕ ಮಾಡಿ: nine seven four three one zero three nine six eight. Naveen G L ಇವರನ್ನ ಸಂಪರ್ಕ ಮಾಡಬಹುದು.